ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಗುರು, ನಮ್ಮ bengaluru bulls ಏನು ಆಡ್ತಾರೆ ಗುರು, ಪ್ಲೇ ಆಫಿಂದ ಹೊರಗೆ ಹೋಗ್ತೀವಿ, ಮ್ಯಾಚ್ ಸೋತ್ರಿ ಅಂತ ಗೊತ್ತಿದ್ರು ಕೂಡ ಬೇಕು ಬೇಕು ಅಂತ ಸೋತಂಗೆ ಇತ್ತು ಮ್ಯಾಚು ಅಂತ ಅನ್ಸುತ್ತೆ ಅಂತ ಹೇಳಬೇಕು. ಮೇಲ್ನೋಟಕ್ಕೆ ಅದೇ ರೀತಿ ಕಾಣೋದು ಅಂತ ಹೇಳ್ಬೇಕು. ಆ ರೀತಿ ಬಾಡಿ ಲ್ಯಾಂಗ್ವೇಜ್, ಇನ್ನು ಡಿಫೆಂಡಿಂಗ್ ಸ್ಟಾರ್ಟಿಂಗಿಂದಲೇ ಕೂಡ ವೀಕು ಅಂತ ಹೇಳಬೇಕು. ರೈಡಿಂಗ್ ಪಾಯಿಂಟ್ ಈಕ್ವಲ್ ಆಗಿತ್ತು ಇಪ್ಪತ್ತು ಇಪ್ಪತ್ತು, ಆದರೆ ಡಿಫೆಂಡಿಂಗ್ ಅಷ್ಟೊಂದು ಸ್ಟ್ರಾಂಗ್ ಇತ್ತು ನಮ್ಮ bengaluru bulls ಇವತ್ತು ಅಂತ ಹೇಳಬೇಕು. ಇಲ್ಲಿಂದ bengaluru bulls ಪ್ಲೇ ಆಫಿಂದ ಹೊರಗೆ ಅಂತ ಹೇಳಬೇಕು. ಫುಲ್ ಟೈಮ್ ಸ್ಕೋರ್ ಇಪ್ಪತ್ತೇಳು ಐವತ್ತು ಅಂತ ಹೇಳಬೇಕು. ನಾನು ತಮ್ಮದೇ ಒಂದು ಜಾಸ್ತಿ ಹಾಕ್ಬಿಟ್ಟು ಇಪ್ಪತ್ತೆಂಟು ಹಾಕಿದ್ದು ಹಾಕಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. bengaluru bulls ಡಿಫೆಂಡಿಂಗ್ ಇವತ್ತು ವೀಕ್ ಅಂದರೆ ವೀಕು ಅಂತ ಹೇಳಬೇಕು. ಫಜಲ್ ಅವರ ಆರ್ಭಟ ಹೆಚ್ಚಾಗಿತ್ತು ಅಂತ ಹೇಳಬೇಕು. ಅವ್ರನ್ನಂತ ಅಟ್ಯಾಕ್ ಮಾಡೋಕ್ಕೆ ನಮ್ಮ bengaluru bulls ರೈಡರ್ಸ್ಗಳು ಹೋಯ್ತಾರ ಫಜಲ್ ಅಂತ ಹೇಳ್ತೀನಿ ಗುರು. ಇವ್ರಿಗಿಂತ ನಮ್ಮ ಆರ್ ಸಿ ಬಿ ಎಷ್ಟು ವಾಸಿ ಅಂತ ಹೇಳುತ್ತೆ. ಕೊನೆ ಮ್ಯಾಚ್ ತನಕ ನಾವು ಕಾಯಬೇಕು, ಆ ರೀತಿ ಮಾಡ್ತೀವಿ ಅಂತ ಹೇಳಬೇಕು. ಇವ್ರು ಇನ್ನೂ ಕೂಡ ಎರಡು ಮ್ಯಾಚ್ ಇದ್ದಂಗೆ ಪ್ಲೇ ಆಫಿಂದ ಹೊರಗೆ ಅಂತ ಹೇಳಬೇಕು. ಆದರೆ ಆರ್ ಸಿ ಬಿ ಹಂಗಲ್ಲ, ಕೊನೆ ಮ್ಯಾಚ್ ತನಕ ಕಾಯಿರಿ ಅಂತ ಹೇಳ್ತೆ ಅಭಿಮಾನಿಗೆ ಅಂತ ಹೇಳಬೇಕು. ಒಳ್ಳೆ ಆರ್ ಸಿ ಬಿ ಒಳ್ಳೆ ಥ್ರಿಲ್ಲಿಂಗ್ ಕೂಡ ಕೊಡುತ್ತೆ ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ರೈಡಿಂಗ್ ಪಾಯಿಂಟ್ ಇಪ್ಪತ್ತು ಇಪ್ಪತ್ತಿದೆ ಅಂತ ಹೇಳಬೇಕು. ಸೂಪರ್ ರೈಡ್ ಒಂದಿದೆ, ಗುಜರಾತಲ್ಲಿ ಎರಡಿದೆ ಅಂತ ಹೇಳಬೇಕು. ಟ್ಯಾಕಲ್ ಪಾಯಿಂಟ್ ನೋಡಿ ಗುರು, ಏಳು ಮತ್ತು ಹದಿನೈದು ಅಂತ ಹೇಳಬೇಕು. ಇಲ್ಲೇ ವ್ಯತ್ಯಾಸ ಆಗಿದೆ ಅಂತ ಹೇಳಬೇಕು. ಮತ್ತು ಆಲ್ ಔಟ್ ಪಾಯಿಂಟು ಎಂಟಿದೆ ಅಂತ ಹೇಳಬೇಕು. ಎಕ್ಸ್ಟ್ರಾಕ್ಸು ನೋಡ್ತಾ ಇರ್ಬೋದು, ಏಳು ಗುಜರಾತ್ ಜೈಂಟ್ಸ್ಗೆ ಸಿಕ್ಕಿದೆ, ಒಂದು ಎಕ್ಸ್ಟ್ರಾಸ್ ನಮಗೆ ಸಿಕ್ಕಿದೆ ಅಷ್ಟೇ ಅಂತ ಹೇಳಬೇಕು. ಮತ್ತು ನಮ್ಮ ಕರ್ನಾಟಕದ ಹುಡುಗ ರಕ್ಷಿತ್ ಮಿಂಚಿದ್ರು ಅಂತ ಹೇಳಬೇಕು. ಇವತ್ತಿನ ಮ್ಯಾಚಲ್ಲಿ ಆರು ಟ್ರ್ಯಾಕ್ ರೈಟ್ ಪಾಯಿಂಟ್ ಪಡೆದ್ರು ಅಂತ ಹೇಳಬೇಕು. ವಿಕಾಸ್ ಕೊಂಡಲ್ ಅವರು ಅವರು ಕೂಡ ಆರು ರೈಟ್ ಪಾಯಿಂಟ್ ಪಡೆದ್ರು ಅಂತ ಹೇಳಬೇಕು. ಸುಶೀಲ್ ಅವರು ನಾಲ್ಕು ರೈಟ್ ಪಾಯಿಂಟು, ಮೋನಾ ಅವರು ನಾಲ್ಕು ಪಾಯಿಂಟ್ ಪಡೆದ್ರು ಅಂತ ಹೇಳಬೇಕು. ಅಕ್ಷಿತ್ ದುಲ್ಲಾ ಅವರು ಕೂಡ ಎರಡು ಪಾಯಿಂಟ್ ಪಡೆದ್ರು. ಸೌರಭ್ ಅವರು ಕೂಡ ಎರಡು ಪಾಯಿಂಟು, ಪಾರ್ಟಿಕ್ ಅವರು ಕೂಡ ಒಂದು ಪಾಯಿಂಟು, ರನ್ ಸಿಂಗ್ ಒಂದು ಪಾಯಿಂಟು. ಮತ್ತು ಅದು ಬಿಡ್ತು ಅಂತ ಯಾರು ಕೂಡ ಹೇಳ್ಕೊಳ್ಳೋಂಥ ಆಟ ನೀಡಿಲ್ಲ bengaluru bulls ಪರವಾಗಿ ಅಂತ ಹೇಳ್ತೀನಿ. ಇಲ್ಲಿಂದ bengaluru bulls ಅವರು ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಕನಸು ಮಾತ್ರ ಕಟ್ಕೊಳಕ್ ಹೋಗ್ಬೇಡಿ. ಇನ್ನು ಮುಂದೆ bengaluru bulls ಮನೆ ಅಂತ ಹೇಳ್ಬೇಕು. ಏನೇ ಆದರೂ ಕೂಡ bengaluru bulls ಮನೆಯಿಂದ ಇಲ್ಲಿ ಮುಂದೆ ಸುಮ್ಮನೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅನ್ನಂಗೆ ದಬಂಗ್ದಲ್ಲಿ ಮತ್ತೆ ಹರಿಯಾಣ ಮೇಲೆ ಆಡಬೇಕು ಅಂತ ಹೇಳ್ಬೇಕು ಬೆಂಗಳೂರು ಬುಲ್ಸರು. ಅದಾರ ಮ್ಯಾಚ್ ನೀಟಾಗಿ ಗೆಲ್ಲಿ ಅಂತ ಬಯಸೋಣ ಗುರು. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ. bengaluru bulls ಮುಂದೆ ಮುಗೀತು, ಇನ್ನು ಮುಂದೆ ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ ಅಂತ ಹೇಳೋದೊಂದೇ ಬಾಕಿ ಅಂತ ಗುರು. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ. ಇವತ್ತು ನಿಮ್ಮ ನಿಮಗೆ ಯಾರ ಆಟ ಇಷ್ಟ ಆಯಿತು ಅಂತ ಕಾಣಿಸೋ ಕಮೆಂಟ್ ಮಾಡಿ. ಗುಜರಾತಲ್ಲಾಗಿರ್ಬೋದು, ಬೆಂಗಳೂರು ಬುಲ್ಸ್ ಆಗಿರ್ಬೋದು. ಸಿಗೋದು ಎಷ್ಟು ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಈ ಸಲ ಕಪ್ ಅಂತ ಹೊಡೆಯೋಕ್ಕಾಗೋದಿಲ್ಲ, ಮುಂದಿನ ಸಲ ನೋಡೋಣ, ಅಥವಾ ಆರ್ ಸಿ ಬಿನಾರ ಹೊಡಿತಾ ಅಂತ ನೋಡೋಣ. Tata, bye bye, see you soon.